ಸರ್ ಹಿಡಿಬಾರ್ದು ಸರ್, ಒಂದೇ ನಿಮಿಷ, ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ.
Sir sir logo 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 sir sir cable cable ಕೊಡು.
ಒಂದೇ ನಿಮಿಷ, ಒಂದೇ ನಿಮಿಷ ಸರ್, ಒಂದೇ ನಿಮಿಷ.
ಸರ್ ಸರ್
ಸರ್, ರಾತ್ರಿ ಎಲ್ಲ ಎಲ್ಲಿ ಸುತ್ತಾಡಿದ್ರಿ ಸರ್?
ರಾತ್ರಿಡೀ ಮೂರು ಜಿಲ್ಲೆ ದರ್ಶನ ಮಾಡಿಸಿದ್ದಾರೆ, ಬೆಳಗಾವಿ, ಧಾರವಾಡ ಮತ್ತು ಬಾಗಲಕೋಟೆ ಜಿಲ್ಲೆ. ನಾನು ಅದಕ್ಕೆ ಈಗಾಗಲೇ ನಾನು ಈಗೇನು ಮಾತಾಡೋದಿಲ್ಲ, ಆಮೇಲೆ ನಾನು ಮಾತಾಡ್ತೀನಿ.
ಯಾಕೆ ಸರ್ ಈ ರೀತಿ?
ಇದು ತಾನಾಶಾಹಿ ಸರ್ಕಾರದಲ್ಲಿ ಮಾತ್ರ ಸಾಧ್ಯ, ಸರ್ವಾಧಿಕಾರಿ ಸರ್ಕಾರದಲ್ಲಿ ಹೆಚ್ಚಿಗೆ ದಿನ ನಡೆಯೋದಿಲ್ಲ. ಎಲ್ಲದಕ್ಕೂ ಲೆಕ್ಕ ಚುಕ್ತಾ ಹಾಗೆ ಆಗುತ್ತೆ, ಲೆಕ್ಕ ಚುಕ್ತಾ ಹಾಗೆ ಆಗುತ್ತೆ.
ಎಲ್ಲ ತಲೆಗೆಲ್ಲ ಗಾಯ ಆಗಿದೆ ಸರ್.
ಆರೋಗ್ಯ ತಪಾಸಣೆ ಆಗಿದೆಯಾ ಸರ್?
ಇಲ್ಲ, ನನಗೆ ಯಾವ ಯಾವ ಕಾರಣಕ್ಕೆ ಕಸ್ಟಡಿಗೆ ತಗೊಂಡಿದೀವಿ ಅನ್ನೋದನ್ನು ಹೇಳಿಲ್ಲ,
ಸರ್ ಸರ್ ಈಗ ಎಲ್ಲಿ ಎಲ್ಲಿಗೆ ಸರ್ ಈಗ? ಒಂದೇ ನಿಮಿಷ,
ಸರ್ ಸರ್ ಒಂದೇ ನಿಮಿಷ, ಒಂದೇ ನಿಮಿಷ,
ಎಫ್ I ಆರ್ನು ಕೊಟ್ಟಿಲ್ಲ, ಮತ್ತು
ಒಂದೇ ನಿಮಿಷ.
ಒಂದೇ ನಿಮಿಷ, ನಾವೇನು ಮಾಡಲ್ಲ.
CT Ravi ಮಾತಾಡೋದು
ಜನಪ್ರತಿನಿಧಿನ ಹೆಂಗ್ ನಡೆಸ್ಕೋಬೇಕು ಅನ್ನೋ ಆ ರೀತಿ ನಡೆಸ್ಕೊಂಡಿಲ್ಲ.
ಬೆಳಗಾವಿ ಕಡೆ ಹೊರಟು ಅಂಕಲ್ಗೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.